ಕುಡಚಿ ಬಾಗಲಕೋಟೆ ರೈಲು ಮಾರ್ಗಕ್ಕೆ ಒಳಪಡುವ ಲೋಕಾಪುರ ರೈಲು ನಿಲ್ದಾಣಕ್ಕೆ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ಭೇಟಿ ನೀಡಿ ಶತಮಾನದಿಂದಲೂ ಕುಡಚಿ ಬಾಗಲಕೋಟೆ ರೈಲು ಮಾರ್ಗದ ಕನಸು ಕಾಣುತ್ತಿದ್ದ ಬಾಗಲಕೋಟೆ ಜಿಲ್ಲೆಯ ಜನರಿಗೆ ಸರ್ಕಾರಗಳ ಮಲತಾಯಿ ಧೋರಣೆ ಹಾಗೂ ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಆದರೆ ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಠಾಧೀಶರುಗಳ ಸಾನ್ನಿಧ್ಯದಲ್ಲಿ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಭಾರೀ ಜನಾಂದೋಲನ ಮಾಡಿ ಇಡೀ ಜಿಲ್ಲೆ ಬಂದ್ ಆಚರಿಸಿ ಹೋರಾಟ ನಡೆಸಿದ ಪ್ರತಿಫಲವಾಗಿ ಎರಡ್ ಸಾವಿರದ ಹತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮಸರ್ಗ ಅನುಷ್ಠಾನಕ್ಕೆ ಬಂದು ಎರಡ್ ಸಾವಿರದ ಹದಿನೇಳರಲ್ಲಿ ಪೂರ್ಣಗೊಳ್ಳಬೇಕಾಗಿತ್ತು. ಆದರೆ ಇಂದಿಗೂ ಪೂರ್ಣಗೊಂಡಿಲ್ಲ. ಜನರ ನಂಬಿಕೆಗೆ ದ್ರೋಹ ಬಗೆಯಬೇಡಿ, ಶೀಘ್ರವಾಗಿ ಕಾಮಗಾರಿ ಆರಂಭಿಸಬೇಕು, ಇಲ್ಲದಿದ್ದಲ್ಲಿ ಮತದಾನ ಬಹಿಷ್ಕರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಜನರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಲೋಕಸಭಾ ಚುನಾವಣೆ ಬಂದೈತಿ. ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಒಂದು ಶತಮಾನದಿಂದ ಈ ಭಾಗದ ಜನ ರೈಲ್ವೆ ಬೇಕು ರೈಲ್ವೆ ಬೇಕು ಅಂತ ಹೇಳಿ ನಿರೀಕ್ಷೆಯನ್ನ ಇಟ್ಟಿದ್ರು. ಎರಡ್ ಸಾವಿರ ಏಳು, ಎಂಟು, ಒಂಬತ್ತು ಈ ಮೂರ ವರ್ಷದೊಳಗ ಒಂದು ದೊಡ್ಡ ಪ್ರಮಾಣದ ಹೋರಾಟ ಬಾಗಲಕೋಟೆ ಜಿಲ್ಲೆಯ ಜನ ಮಾಡಿದರು. ಅದರ ಒಂದು ಪ್ರತಿಫಲವಾಗಿ ಎರಡ್ ಸಾವಿರ ಹತ್ತರಾಗ ಈ ಯೋಜನೆ ಕಾರ್ಯರೂಪಕ್ಕೆ ಬಂತು. ಆದ್ರೆ ದುರಂತ, ನಮ್ಮ ಜನಪ್ರತಿನಿಧಿಗಳು ಇದು ಇಂಪ್ಲಿಮೆಂಟ್ ಮಾಡ ಮಾಡಲಿಲ್ಲ, ಸರ್ಕಾರಗಳಿಂದ ಅನುದಾನ ತರಲಿಲ್ಲ, ಭೂ ಸ್ವಾಧೀನ ಪ್ರಕ್ರಿಯೆ ವೇಗವಾಗಿ ಮಾಡಿಸಲಿಲ್ಲ. ಈ ಕಾರಣದಿಂದ ವಿಳಂಬ ಮಾಡಿದರು. ಅದಕ್ಕೆ ಈ ಚುನಾವಣೆ ಒಳಗ ಬಾಗಲಕೋಟೆ ಜಿಲ್ಲೆಯ ಜನರಿಗೆ ನಾನು ಏನ ರಿಕ್ವೆಸ್ಟ್ ಮಾಡ್ತೀನಿ, ಮನವಿ ಮಾಡ್ಕೋತೀನಿ ಅಂದ್ರೆ, ಯಾರ ಪಾರ್ಲಿಮೆಂಟ್ ಚುನಾವಣೆ ನಿಂತಾರ, ಈ ಕುಡಚಿ ಬಾಗಲಕೋಟೆ ರೈಲ್ವೆ ಏನಪ್ಪ ನಿಮ್ಗೆ ಏನ್ ಗೊತ್ತೈತಿ ಅಂತ ಕೇಳ್ರಿ. ಆಮೇಲೆ ಇಪ್ಪತ್ತು ವರ್ಷದಿಂದ ನಮ್ಮ ಸಂಸದರದಾರ, ನೀವು ಈ ಮಾರ್ಗಕ್ಕೆ ಏನು ಕೆಲಸ ಮಾಡಿರಿ ಅಂತ ಅವ್ರಿಗೆ ಕೇಳ್ರಿ. ಮತ್ತೆ ಯಾರು ನಿಂತಾರ ಅವ್ರಿಗೆ ಈ ಪ್ರಶ್ನೆ ಕೇಳ್ರಿ, ಕುಡಚಿ ಬಾಗಲಕೋಟೆ ಸಂಸದರ ಕೆಲಸ ಏನೈತಿ ಅಂತ ನಾನು ಕೇಳ್ರಿ. ಏನ್ ಪೋಸ್ಟ್ ಆಫೀಸ ಬಂದ್ ಮಾಡ್ಯಾರ, ಟೆಲಿಫೋನ್ ಆಫೀಸ ಬಂದ್ ಮಾಡ್ಯಾರ, ಈಗ ಉಳ್ದಿದ್ ಒಂದ ರೈಲ್ವೆ, ಅದನ್ನು ಬಂದ್ ಮಾಡ್ತೀರೇನ ಅಂತ ನಾನು ಇಲ್ಲಿ ಆದಂತ ಸಂಸದರಿಗೆ ಕೇಳಬೇಕಾಗತ್ತೆ. ನೀವು ಬೇರೆ ಸ್ಟೇಟ್ ಗೌರ್ಮೆಂಟ್ ಶಾಸಕರು ಮಾಡ್ತಾರ, ಉಸ್ತುವಾರಿ ಸಚಿವರು ಮಾಡ್ತಾರ, ಸೆಂಟ್ರಲ್ ಗೌರ್ಮೆಂಟ್ ಎಂ ಪಿಗಳು ಮಾಡ್ತಾರ. ಮತ್ತೆ ಎಂ ಪಿದು ರೈಲ್ವೆ ಬಿಟ್ಟು ನಿಮ್ಗೆ ಏನ್ ಕೆಲಸ ಐತೆ ಅಂತ ನಾನು ಕೇಳ್ತೇನೆ. ಆ ಮೊನ್ನೆ ಪರಿಹಾರ ಬರ ಪರಿಹಾರದ ರೊಕ್ಕ ತಗೊಬರೋದು ನಿಮ್ ಕೈಲಿ ಆಗ್ಲಿಲ್ಲ. ಆ ಆಮೇಲೆ ಬಾಗಲಕೋಟೆ ಮುಳುಗಡೆ ಏಷ್ಯಾ ಖಂಡದೊಳಗ ಅತಿ ದೊಡ್ಡ ನಗರ ಅದು. ಅಲ್ಲಿ ಮುಳುಗಡೆಯಾಗಿ ಜನ ನವನಗರ ಶಿಫ್ಟ್ ಆಗ್ಯಾರ, ಅಲ್ಲಿ ಉದ್ಯೋಗ ಇಲ್ಲ. ಆ ಉದ್ಯೋಗ ತರಾಕ ಕೇಂದ್ರದಿಂದ ಯಾವ್ದಾರ ಕೈಗಾರಿಕಾ ಔದ್ಯೋಗಿಕ ಕ್ಷೇತ್ರಗಳನ್ನ ನಿರ್ಮಾಣ ನಿರ್ಮಾಣ ಮಾಡಿದ್ರ ಎಲ್ಲರಿಗೂ ಉದ್ಯೋಗ ಆಗ್ತಿತ್ತು, ಅದನ್ನೂ ನೀವು ಮಾಡ್ಲಿಲ್ಲ. ಆಮೇಲೆ ಬರಗಾಲ ಅಂತ ಘೋಷಣೆ ಆಗೈತಿ. ಕೇಂದ್ರದಿಂದ ಬರಗಾಲಕ್ಕೆ ಪರಿಹಾರ ಕೊಡ್ಬೇಕಾಗೈತಿ. ಕೇಂದ್ರದೊಳಗ ಅದನ್ನ ಪ್ರಯತ್ನ ಮಾಡಿ ತರಬೇಕಂದ್ರೆ ಅದನ್ನೂ ನೀವು ತರಲಿಲ್ಲ. ಮತ್ತೆ ಮಾಡೋರೇನು? ರೈಲ್ವೆ ಬರೀ ಹೋರಾಟ ಮಾಡೇ ಮಾಡ್ಕೊಳ್ಳೋದ ಹೆಂಗಿದು ಅಂತ ನಾನು ಮಾನ್ಯ ಸಂಸದರಿಗೆ, ಆಮೇಲೆ ಸಂಸದ ಲೋಕಸಭೆಗೆ ನೀವು ಸ್ಪರ್ಧೆ ಮಾಡಿರಲ್ಲ, ಇವತ್ತು congress ಇರ್ಬೋದು, jds ಇರ್ಬೋದು, bjp ಇರ್ಬೋದು, ಏ ಬೇಕಾದ ಪಾರ್ಟಿ ಅವ್ರು ಎಲ್ಲರಿಗೆ ಪ್ರಶ್ನೆ ಮಾಡಬೇಕಂತ ಜನರಿಗೆ ಕೈ ಮುಗಿದು ಕೇಳ್ಕೊತೀನಿ.